ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಹತ್ರ ಬಂದಾಗ ತುಂಬಾ ಜನ ಹೇಳ್ತಾ ಇರ್ತಾರೆ, ಕೌನ್ಸ್ಲಿಂಗ್ ತಗೊಂಡಾಗ ಅಥವಾ ಕ್ಲಾಸಲ್ಲಾಗ್ಲಿ, ನಾವ್ ಎಷ್ಟೇ ಪ್ರಯತ್ನ ಪಟ್ವಿ ಕೆಲಸ ಆಗ್ಲಿಲ್ವಾ, ಎಲ್ಲೆಲ್ಲೋ ಸುತ್ತಾಡಿದ್ವಿ ಕೆಲಸ ಆಗ್ಲಿಲ್ಲ, ಇದಕ್ಕೆ ಒಂದು ರೆಮಿಡಿ ಸಿಗ್ಲಿಲ್ಲ, ಪರಿಹಾರ ಸಿಗ್ಲಿಲ್ಲ, ಎಲ್ಲಾ ದೋಷ ಪರಿಹಾರ ಮಾಡ್ಕೊಂಡ್ವಿ, ಎಲ್ಲಾ ತರದ ಪ್ರಯತ್ನ ಮಾಡ್ಕೊಂಡ್ವಿ, ಎಲ್ಲ ಸಿಕ್ಕಿದ ಕಡೆ ಎಲ್ಲ ಹರಕೆ ಮಾಡ್ಕೊಂಡ್ವಿ, ಅದೆಷ್ಟು ಹರಕೆ ಹೊತ್ಕೊಂಡ್ಬಿಟ್ಟಿದ್ವೋ ಅದು ಜ್ಞಾಪಕನೇ ಇಲ್ಲ, ಅದೆಲ್ಲ ಬರ್ದಿಟ್ಕೊಂಡಿದೀವಿ, ಕೆಲಸ ಆದ್ರೆ ಅದನ್ನೆಲ್ಲ ತೀರಿಸ್ಬೇಕು ನಾವು ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಇಷ್ಟೆಲ್ಲಾ ಪ್ರಯತ್ನ ಪಟ್ರು ಯಾಕೆ ಆಗ್ತಾ ಇಲ್ಲ, ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದಾಗ ಪ್ರಯತ್ನ ಮಾಡಿದ್ದು ಸತ್ಯ, ಅದಕ್ಕೆ ಆಗ್ತಾನೇ ಇಲ್ಲ, ಏನೋ ಅಡ್ಡಿ ಆತಂಕ ಬರ್ತಾ ಇದೆ ಅನ್ನೋದಾದ್ರೆ ಹಿಂದಿನ ಜನ್ಮದ ಕರ್ಮ ಅಡೆಯನ್ನ ಒಡ್ಡುತ್ತಾ ಇದೆ. ಅದನ್ನು ನಾವು ಪರಿಹಾರ ಮಾಡ್ಕೊಂಡ್ವಿ, ಆದ್ರೆ ಯಾವ್ದಕ್ ಮಾಡ್ಕೊಂಡಿದ್ವಿ ಅನ್ನೋ ಗೊತ್ತಿರೋದಿಲ್ಲ. ಅದೇ ಸುಲಭವಾಗಿ ನಾವು ಕಂಡಿಡ್ಕೊಳ್ಬೇಕು. ತುಂಬಾ ಸರಳ ಪರಿಹಾರ. ಇಂತಹ ದೊಡ್ಡ ದೊಡ್ಡ ಕರ್ಮಗಳನ್ನ, ದೋಷಗಳನ್ನ ದೂರ ಮಾಡಿ ಅಡ್ಡಿ ಆತಂಕಗಳನ್ನ ನಿವಾರಣೆ ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಮಂತ್ರಗಳು ಇದಾವೆ. ಹಾಗೆ ಮಾನಸಿಕವಾಗಿ ದುರ್ಬಲತೆಯಿಂದ ಆಲೋಚನೆ ಮಾಡದೆ, ಕೆಟ್ಟದಾಗಿ ಆಲೋಚನೆ ಮಾಡದೆ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡ್ಬೇಕು. ಇನ್ನು ಮುಖ್ಯವಾಗಿ ಅಸಹಾಯಕ ಸ್ಥಿತಿನಲ್ಲಿ ಇರ್ತಕ್ಕಂಥವ್ರಿಗೆ, ಅಥವಾ ಬಡವರು ಅಂತ ಏನ್ ಹೇಳ್ತೀವಿ, ನಿರ್ಗತಿಕರು ಅಂತ ಹೇಳ್ತೀವಿ, ಅಥವಾ ತಮ್ಗೆ ವಿಪರೀತ ಕಷ್ಟ ಅಂತ ಹೇಳ್ಕೊಳ್ತಾ ಇರ್ತಾರೆ, ಏನ್ ಮಾಡಕ್ಕೂ ಆಗೋದಿಲ್ಲ ಅಂತ ಅನ್ನೋ ಪರಿಸ್ಥಿತಿನಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯವನ್ನ ಮಾಡ್ಬೇಕು, ಅವ್ರಿಗೆ ದಾನವನ್ನ ಮಾಡ್ಬೇಕು, ಧರ್ಮವನ್ನ ಮಾಡ್ಬೇಕು, ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ನಾನು ಎಷ್ಟೇ ಅನ್ಕೊಂಡ್ರು, ಎಷ್ಟೇ ಪ್ರಯತ್ನ ಪಟ್ರು, ಏನೇ ಪರಿಹಾರ ಮಾಡ್ಕೊಂಡ್ರು ನನ್ನ ಸಮಸ್ಯೆ ನಿವಾರಣೆ ಆಗ್ತಾ ಇಲ್ಲ, ನಾನು ಇಂತಹ ವ್ಯಕ್ತಿಗಳಿಗೆ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ನನ್ನ ಕೈಲಿ ಆಗಿದ್ದನ್ನ ಮಾಡ್ತೀನಿ. ಅದು ದುಡ್ಡಿನ ರೂಪದಲ್ಲಿರ್ಬಹುದು, ಊಟದ ವಿಚಾರದಲ್ಲಿರ್ಬೋದು, ಅಥವಾ ರೇಷನ್ ಅನ್ನ ತಂದು ಕೊಡ್ತಕ್ಕಂಥ ಇರಬಹುದು, ಅಥವಾ ವಸ್ತ್ರವನ್ನ ಕೊಡ್ತಕ್ಕಂಥದ್ದು ಇರ್ಬೋದು. ಸಾಧ್ಯವಾದ್ರೆ ತುಂಬಾ ಅನುಕೂಲಸ್ಥರು ಸ್ವಲ್ಪ ಚಿನ್ನ ಬೆಳ್ಳಿ ಅಂತದ್ದೇನಾದ್ರು ಕೊಡ್ತಕ್ಕಂಥದ್ದು, ಅಥವಾ ಅವರಿಗೆ ಏನು ಬೇಕು ಅಂತದನ್ನ ತಿಳ್ಕೊಂಡು ಕೊಡ್ತಕ್ಕಂಥದ್ದು. ಈಗ ಯಾರೋ ಮದುವೆ ಮಾಡಕ್ ಆಗಿರೋದಿಲ್ಲ, ಮದುವೆ ಮಾಡಿಸ್ತೀನಿ ಅಂತನೋ, ಯಾರಿಗೋ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇರುತ್ತೆ, ಆದ್ರೆ ಓದೋದಕ್ಕೆ ಅವ್ರ ಹತ್ರ ಹಣದ ತೊಂದರೆ ಇರುತ್ತೆ, ಅಂಥದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಎಷ್ಟೋ ಜನಕ್ಕೆ ಕೊಳಗ್ ಬಟ್ಟೆ ಇರೋದಿಲ್ಲ, ಊಟ ಮಾಡಕ್ ಇರೋದಿಲ್ಲ, ಅಂಥವ್ರಿಗೆ ನಾನು ಒಂದಿಷ್ಟು ಹಣವನ್ನ ಕೊಡ್ತೀನಿ, ಆಹಾರ ಪದಾರ್ಥಗಳನ್ನ ಕೊಡ್ತೀನಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಆ ದಾನ ಧರ್ಮವನ್ನ ಮಾಡ್ಬೇಕು. ಆದ್ರೆ ಇದ್ರಲ್ಲಿ ಯಾವುದೇ ರೀತಿಯ ದುರಾಸೆ ಆಗ್ಲಿ, ನಾ ಮಾಡ್ತಿದ್ದೀನಿ ಅಂತ ಅಹಂಕಾರವಾಗ್ಲಿ, ಅಥವಾ ಅಸೂಯೆ ಆಗ್ಲಿ, ಯಾಕ್ ಮಾಡ್ಬೇಕು ಅಂತ ಆಲೋಚನೆ ಆಗ್ಲಿ ಯಾರಿಗೂ ಇರಬಾರ್ದು. ಯಾರೋ ಒಬ್ರು ಆ ರೀತಿ ಮಾಡ್ತೀನಿ ಅಂತಂದಾಗ ಮಾಡಕ್ ಕೆಲ್ಸ ಇಲ್ಲ, ಏನೇನೋ ಮಾಡ್ತಾರೆ ಇವ್ರು ಅಂತ ಹೇಳಿ ಇನ್ನೊಬ್ರು ಯಾರೋ ಕಾಲು ಎಳೆಯೋದು, ಇನ್ನೊಬ್ರು ಮಾಡ್ತಕ್ಕಂಥವ್ರಿಗೆ ಈ ರೀತಿ ಕೆಟ್ಟದಾಗಿ ಅಂದ್ಬಿಡೋದು. ತುಂಬಾ ಜನ ಮನೆಗಳಲ್ಲಿ ಈ ತರ ಮಾಡ್ತಾರೆ. ಏನೋ ಒಬ್ರು ದಾನ ಧರ್ಮ ಮಾಡಕ್ ಹೋದಾಗ, ಒಳ್ಳೇದ್ ಮಾಡಕ್ ಹೋದಾಗ, ಪೂಜೆ ಪುನಸ್ಕಾರ ಮಾಡಕ್ ಹೋದಾಗ ಇವ್ರು ಮಾಡಕ್ ಕೆಲ್ಸ ಇಲ್ಲ, ಸುಮ್ಮನೆ ಇದೆಲ್ಲ ಮಾಡ್ತಾರೆ, ಏನೇನೋ ಮಾಡ್ತಾರೆ ಅಂತ ಬೈತಾ ಇರ್ತಾರೆ, ಆಡ್ಕೊಳ್ತಾ ಇರ್ತಾರೆ. ಅಂಥದ್ದೆಲ್ಲ ಯಾರು ಮಾಡ್ಬಾರ್ದು, ಮಾಡಿ ಪ್ರಯೋಜನ ಇಲ್ಲ. ಮತ್ತೆ ಅಡ್ಡಿ ಆತಂಕಗಳು, ಎಷ್ಟೋ ಜನಕ್ಕೆ ಮದ್ವೆ ಆಗೋದಿಲ್ಲ, ಸಂತಾನ ಆಗೋದಿಲ್ಲ, ಕೆಲ್ಸ ಸಿಗೋದಿಲ್ಲ, ದುಡ್ಡು ಬರೋದಿಲ್ಲ, ನಷ್ಟ ಆಗ್ತಾ ಇರುತ್ತೆ ಅಂತಂದಾಗ ತಮ್ಮ ಹತ್ರ ಒಂದ್ ಹತ್ತು ರೂಪಾಯಿ ಇದ್ರೆ ಒಂದ್ ರೂಪಾಯಿ ಕೊಡೋ ಮನಸ್ಸಾದ್ರೂ ಮಾಡ್ಬೇಕು. ಸಾವಿರ ರೂಪಾಯಿ ಬಂದ್ಮೇಲೆ ಕೊಡ್ತೀನಿ ಅಂತ ಅನ್ಕೊಳ್ಬಾರ್ದು, ಇರೋದ್ರಲ್ಲಿ ಕೊಡ್ತೀನಿ ಅಂತ ಹೇಳ್ಬೇಕು. ಆಗ ಖಂಡಿತ ಒಳ್ಳೇದಾಗುತ್ತೆ. ಅನುಕೂಲ ಇದ್ದವ್ರು ಕೊಡ್ಬೇಕು, ಅನುಕೂಲನೇ ಇಲ್ಲ, ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಎಷ್ಟು ಜನ ಹೇಳ್ತಾ ಇರ್ತಾರೆ. ಅಂತವ್ರು ಏನೂ ಇಲ್ಲ, ನೂರು ರೂಪಾಯಿ ಇರಲ್ವಾ, ಸಾವಿರ ರೂಪಾಯಿ ಇರೋದಿಲ್ಲ, ಸಾವಿರ ರೂಪಾಯಿ ಇದ್ರೆ ಹತ್ತು ರೂಪಾಯಿ ಕೊಡೋ ಮನಸ್ಸಿರೋದಿಲ್ಲ, ಇರುತ್ತೆ, ಮನಸ್ಸಿರ್ಬೇಕು. ಆ ರೀತಿ ಪ್ರೀತಿಯಿಂದ ಕೊಡುವಂತಹ ಮನಸ್ಸನ್ನು ಮಾಡಿ, ಈ ಕೆಲಸ ಆದ್ರೆ ನಾನು ಖಂಡಿತ ನಾನು ಇದೊಂದು ಮಾಡ್ತೀನಿ ಅಂತ ಅನ್ಕೊಳ್ಳೋದು, ಆದ್ಮೇಲೆ ಮಾಡೋದು, ಅಥವಾ ಅವಕ್ಕಿಂತ ಮುಂಚೆ ನನ್ನ ಪರಮಾತ್ಮ ನನ್ನ ಕೃಪೆ ನನಗೆ ಇದನ್ನು ಮಾಡಿಸು, ನಿನ್ನ ಕೃಪೆ ಇರ್ಲಿ ಅಂತ ಅನ್ಕೊಂಡ್ ಮಾಡ್ಬಿಟ್ರೆ ಒಳ್ಳೇದು. ಯಾರಿಗಿದೆ ಇಲ್ದೇ ಇರೋರ್ಗೆ ಕೊಡ್ತಾರೋ ಆಗ ಬೇಗ ಕರ್ಮ ಕಳೆಯುತ್ತೆ, ಒಳ್ಳೇದಾಗುತ್ತೆ. ಬೇರೆ ಬೇರೆ ಪರಿಹಾರಗಳಿಗಿಂತ ಇಂತಹ ಒಂದು ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಳಿ. ಜೊತೆಗೆ ಪರಮಾತ್ಮನನ್ನ ಅನನ್ಯವಾಗಿ ಪ್ರೀತಿಸಿ, ದೇವರಿದ್ದಾರೆ ಅಂತ ನಂಬಿ, ದೇವರಿದ್ದಾರೆ ಅಂತ ಮಾಡಕ್ ಹೋಗಿ ದೇವರಿಲ್ಲ ಅಂತ ಹೇಳ್ಕೊಳ್ಳೋದು ತುಂಬಾ ದೊಡ್ಡ ತಪ್ಪಾಗುತ್ತೆ. ದೇವರನ್ನ ನಿಲ್ಸೋದಕ್ಕೆ ಯಾವತ್ತೂ ಯಾವ ಪ್ರಯತ್ನವನ್ನು ಮಾಡ್ಬೇಡಿ, ಯಾವ ಕಾರಣಕ್ಕೂ ಅನ್ಬೇಡಿ. ಒಂದು ಸಲ ನಾವು ದೇವರಿದ್ದಾರೆ ಅಂತ ನಂಬಿ ಕೈ ಮುಗಿದ್ರೆ ಇನ್ನು ಜೀವನ ಪರ್ಯಂತ ನಾವು ನಂಬಲೇಬೇಕು. ನಮ್ಮ ಕಷ್ಟಗಳಿಗೆ ಪರಮಾತ್ಮ ಯಾವತ್ತು ಜೊತೆ ಜೊತೆಯಾಗಿ ನಿಂತು ಒಳ್ಳೇದನ್ನ ಮಾಡ್ತಾ ಇರ್ತಾರೆ. ನಾವು ಅದನ್ನ ನೋಡ್ಬೇಕು. ನಾವು ದೇವರಿಗೆ ಅವಮಾನ ಮಾಡೋದಾಗ್ಲಿ, ದೇವರನ್ನ ತಿರಸ್ಕಾರದಿಂದ ನೋಡೋದಾಗ್ಲಿ, ದೇವರನ್ನ ನಿಲ್ಸೋದಾಗ್ಲಿ ಯಾವ ಕಾರಣಕ್ಕೂ ಮಾಡ್ಬಾರ್ದು. ಆಗ ಖಂಡಿತ ಎಲ್ಲ ಒಳ್ಳೇದಾಗುತ್ತೆ. ಆರ್ ತಿಂಗಳಲ್ಲಿ ಆಗ್ಲಿಲ್ವಾ, ಒಂದ್ ವರ್ಷದಲ್ಲಿ ಆಗುತ್ತೆ. ತಾಳ್ಮೆ ಇರ್ಲಿ, ಮಾಡೋ ಪ್ರಯತ್ನನು ಮಾತ್ರ ನಿಲ್ಲಿಸ್ಬಾರ್ದು. ಒಂದ್ಸಲ ದಾನ ಮಾಡ್ಬಿಟ್ಟು ಆಗ್ಲಿಲ್ಲ ಅಂತ ಅನ್ಕೊಂಡ್ಬಿಡಿ, ಇನ್ನೊಂದ್ಸಲ ಮಾಡಿ, ತೊಂದ್ರೆ ಏನೂ ಇಲ್ಲ. ಅದೇ ಆಗಬೇಕು ಅನ್ನೋ ಹಠದಿಂದ ಏನು ಮಾಡಕ್ ಹೋಗ್ಬಿಡಿ. ಆಗ್ಲೇ ಹೇಳ್ದಂಗೆ ದುರಾಸೆಯಿಂದ ಹಠದಿಂದ ಏನು ಮಾಡ್ಬೇಡಿ. ನಮ್ಮ ಪ್ರೀತಿ ನಾವು ಮಾಡ್ತೀವಿ ಅಂತ ಅನ್ಕೊಂಡ್ ಮಾಡಿ, ಎಂಥದ್ದೇ ಕೆಲಸ ಆಗ್ಲಿಲ್ಲ ಅಂದ್ರೂ ಅದಾಗುತ್ತೆ.